ಹಲೋ ಎವ್ರಿವನ್, ಹೇಗಿದ್ದೀರಿ ಎಲ್ಲರೂ? ಈ ದಿನ ನಾವು ಕೆಂಪನ ದಡ್ಡತನದಿಂದ ಆದ ಒಂದು ಪ್ರಯೋಜನವನ್ನು ಈ ಸ್ಟೋರಿ ಮೂಲಕ ತಿಳಿತೀವಿ. ಹಾಗೆಯೇ ಈ ಸ್ಟೋರಿಯನ್ನು ನೋಡಿದ ನಂತರ ಈ ಸ್ಟೋರಿ ಹೇಗಿತ್ತು ಅಂತಲೂ ಸಹ ನನಗೆ ತಿಳಿಸಿ. ಹಾಗೆಯೇ ಇದುವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ಕಥೆಯನ್ನು ಶುರು ಮಾಡೋಣ. ಒಂದಾನೊಂದು ಊರು. ಆ ಊರಿನಲ್ಲಿ ಕೆಂಪ ಅನ್ನುವ ಒಂದು ದಡ್ಡ ಹುಡುಗ ಇರ್ತಾನೆ. ಅವರಪ್ಪ ಅವನನ್ನು ಒಬ್ಬ ಗುರುಗಳ ಹತ್ತಿರ ವಿದ್ಯೆ ಕಲಿಯೋಕೆ ಅಂತ ಬಿಡ್ತಾರೆ. ಗುರುಗಳು ಒಂದಿನ ಅವನ ಹತ್ತಿರ ಹೋಗಿ ಅವನ ಹತ್ತಿರದಲ್ಲೇ ಇರುವಂತಹ ಒಂದು ಮರ ಮತ್ತು ಕುದುರೆಯನ್ನು ತೋರಿಸ್ತಾರೆ. ತೋರಿಸ್ಬಿಟ್ಟು ಅವನನ್ನು ಕೇಳ್ತಾರೆ, ಈಗ ಕುದುರೆ ಏನು ಮಾಡ್ತಿದೆ ಹೇಳು ಅಂತ ಕೇಳ್ತಾರೆ. ಅದಕ್ಕೆ ಕೆಂಪ ಕುದುರೆ ಮರಕ್ಕೆ ಮೈ ತಿಕ್ಕುತ್ತಿದೆ, ಆಮೇಲೆ ಇತ್ತ ನೋಡುತ್ತಿದೆ, ಆಮೇಲೆ ಓಡಿ ಹೋಗುತ್ತಿದೆ ಅಂತ ಹೇಳ್ತಾನೆ. ಅದಕ್ಕೆ ಗುರುಗಳು ಕೆಂಪನಿಗೆ, ನೀ ತಿಕ್ಕುವುದ ನಾ ಬಲ್ಲೆ, ನೀ ನೋಡುವುದ ನಾ ಬಲ್ಲೆ, ನೀ ಓಡಿ ಹೋಗುವುದ ನಾ ಬಲ್ಲೆ, ಇದನ್ನು ಬಾಯಿಪಾಠ ಮಾಡುವಂಥ ಗುರುಗಳು ಹೇಳ್ತಾರೆ. ಓಕೆ, ಅವನೇನು ಮಾಡ್ತಾನೆ ಕೆಂಪ, ಇದನ್ನು ಸದಾ ಯಾವಾಗಲೂ ಬಾಯ್ಹಾರ್ಟ್ ಮಾಡ್ತಾ ಇರ್ತಾನೆ, ಬಾಯಿಪಾಠ ಮಾಡ್ತಾ ಇರ್ತಾನೆ. ಇದೇ ಸಮಯದಲ್ಲಿ ಇತ್ತ ಆ ದೇಶದ ರಾಜನನ್ನು ಕ್ಷೌರಿಕನಿಂದ ಕೊಲ್ಲಿಸುವ ಉಪಾಯವನ್ನು ಮಂತ್ರಿ ಮಾಡಿರ್ತಾನೆ. ಅದರಂತೆ ಕ್ಷೌರಿಕ ರಾಜನ ಕತ್ತನ್ನು ಕತ್ತರಿಸಲು ಕತ್ತಿಯು ಹರಿತವಾಗಲೆಂದು ಚೆನ್ನಾಗಿ ತಿಕ್ಕುತ್ತಿರ್ತಾನೆ. ಕ್ಷೌರಿಕನ ಮನೆಯ ಮುಂದೆ ಈ ದಡ್ಡ ಕೆಂಪ ಬರ್ತಾನೆ. ಬಂದ್ಬಿಟ್ಟು ಇವಾಗ ಏನು ಮಾಡ್ತಾನೆ ನೀವು ಗೆಸ್ ಮಾಡ್ಬೋದಲ್ವಾ? ಹೌದು, ನೀವು ಹೇಗೆ ಗೆಸ್ ಮಾಡ್ತಿದ್ದೀರ ಅದೇನೆ. ಇವನೇನು ಮಾಡ್ತಾನೆ, ನೀ ತಿಕ್ಕುವುದ ನಾ ಬಲ್ಲೆ ಎಂದ. ಕ್ಷೌರಿಕ ಗಾಬರಿಯಿಂದ ಇವನನ್ನು ನೋಡಿದ ತಿರುಗಿ. ಓಕೆ, ನೀ ನೋಡುವುದ ನಾ ಬಲ್ಲೆ ಎಂದ. ಅದಕ್ಕೆ ಕ್ಷೌರಿಕ ಹೆದರಿ ನಮ್ಮ ಗುಟ್ಟೆಲ್ಲ ರಟ್ಟಾಗಿ ಹೋಯಿತು ಅಂತ ಓಡೋದಕ್ಕೆ ಶುರು ಮಾಡ್ತಾನೆ. ಏನು ಮಾಡ್ತಾನೆ? ಓಡೋದಕ್ಕೆ ಶುರು ಮಾಡ್ತಾನೆ. ಆಗ ಕೆಂಪೇನು ಹೇಳ್ತಾನೆ, ನೀ ಓಡುವುದ ನಾ ಬಲ್ಲೆ ಅಂತ ಹೇಳ್ತಾನೆ, ಜೋರಾಗಿ ಕೂಗಿ ಹೇಳ್ತಾನೆ. ಇದನ್ನು ಕೇಳಿಸ್ಕೊಂಡ ಕ್ಷೌರಿಕ ಇನ್ನೂ ಜೋರಾಗಿ ಓಡ್ತಾನೆ. ರಾಜನ ಕ್ಷೌರಿಕ ಜೋರಾಗಿ ಓಡೋಗ್ತಾ ಇರ್ತಾನೆ. ಇದನ್ನು ನೋಡಿದ ಪ್ರಜೆಗಳೆಲ್ಲ ಏನು ಮಾಡ್ತಾರೆ, ಅವನನ್ನು ಹಿಡಿದು ವಿಚಾರಣೆಗೆ ಒಳಪಡಿಸ್ತಾರೆ. ರಾಜನ ಕೊಲೆಯ ರಹಸ್ಯ ಬಯಲಾಗಿ ಅವನನ್ನು, ಮಂತ್ರಿಯನ್ನು ಗಲ್ಲಿಗೆ ಏರಿಸಲಾಗುತ್ತೆ. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಕತೆ. ಈ ಒಂದು ಕಥೆಯಿಂದ ನಮಗೆ ತಿಳಿದು ಬರುವ ನೀತಿ ಏನಪ್ಪ ಅಂದರೆ, ದಡ್ಡರು ಸಹ ಒಮ್ಮೊಮ್ಮೆ ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡುತ್ತಾರೆ. ಸ್ಟೋರಿ ಚೆನ್ನಾಗಿತ್ತಲ್ಲ? ಹಾಗಾದರೆ ಸಿಗೋಣ ಮುಂದಿನ ಒಂದು ವಿಡಿಯೋದ ಮೂಲಕ. ಅಲ್ಲಿವರೆಗೂ thank you, bye.